Akashvani.
ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು.
ಕೇಳಿ ಕಾಫಿಯ ಕಂಪು.
ಕೇಳಿಗರೆ, ಈ ಕಾರ್ಯಕ್ರಮದಲ್ಲಿ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರ ಮಾತುಗಳ ಮುಂದುವರೆದ ಭಾಗ. ಕಾಫಿ ಬೆಳೆಗೆ ಪ್ರತ್ಯೇಕವಾದ ಮಂಡಳಿ ಇರೋದು ಒಂದು ವಿಶೇಷ.
ಹೌದು,
ತಂಬಾಕಿಗೊಂದು ಮಂಡಳಿ ಇದೆ, ತೆಂಗಿಗೊಂದು ಮಂಡಳಿ ಇದೆ, ರಬ್ಬರ್ಗೆ. ಆದರೆ ಕಾಫಿ ತುಂಬಾ ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ ಬೆಳೆಯೋದು, ನಮ್ಮ ದೇಶದಲ್ಲಿ ಕಡಿಮೆನೆ. ಆದರೂ ಈ ಬೆಳೆಗೆ ಈ ಥರದ ಮಹತ್ವ ಕೊಟ್ಟಿರೋದು ಒಂದು ವಿಶೇಷವೇ.
ಖಂಡಿತ.
ಈ ಒಂದು ಹಿನ್ನೆಲೆಯಲ್ಲಿ ತಾವು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ರಿ. ಮೂರು ದಿನಗಳ ಕಾಲ ಯಾರ್ಯಾರು ಬರ್ಬೋದಂತ ಅನ್ನೋ ನಿರೀಕ್ಷೆನ ಇಟ್ಕೊಂಡಿದ್ರಿ?
ಪ್ರಮುಖವಾಗಿ ಕೇಂದ್ರ ವಾಣಿಜ್ಯ ಮಂತ್ರಿಗಳು ಬರುವ ನಿರೀಕ್ಷೆ ಇದೆ, ಕರ್ನಾಟಕದ ಮುಖ್ಯಮಂತ್ರಿಗಳು ಬರುವ ನಿರೀಕ್ಷೆ ಇದೆ, ಕಾಫಿ ಬೆಳೆಯುವ ಸಂಸದರುಗಳು ಬರ್ತಾ ಇದ್ದಾರೆ, ಹಾಗೆ ಕಾಫಿ ಪ್ರದೇಶದ ಶಾಸಕರು, ಮತ್ತೆ ಅನೇಕ ವಿಚಾರಗಳನ್ನ ಮಂಡನೆಗಳನ್ನ ಮಾಡ್ತಾ ಇದ್ದೇವೆ.
ಹ್ಮ್ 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 ಹಾಂ ಹಾಂ
ಬ್ರೆಜಿಲ್ ಮತ್ತು ವಿಯೆಟ್ನಾಮಿಂದ ಅಲ್ಲಿಯ ರೈತರನ್ನ ಕರೆದು ನಮ್ಮ ದೇಶದ ಕಾಫಿ ಬೆಳೆಗಾರರಿಗೆ ಅವರ ಟೆಕ್ನಾಲಜಿಗಳನ್ನ ಹೇಳಿಕೊಡುವ ಅಥವಾ ಅವರ ವಿಚಾರಗಳನ್ನ ಮಂಡನೆ ಮಾಡೋದಕ್ಕೂ ಅವಕಾಶ ಇದೆ.
ಹಾಂ ಹಾಂ
ಇದಕ್ಕೆ seven beans to seven lakh tons ಅಂತ ಹೇಳೋದು ಬಹಳ ಸುಲಭ.
ಹ್ಮ್ ಹ್ಮ್
ಆದ್ರೆ ಅದಕ್ಕೆ ಏನೇನು ಕಾರ್ಯಯೋಜನೆ ಮಾಡ್ಕೊಂಡಿದೀವಿ ಅಂದ್ರೆ, ಒಂದು ಪ್ರಥಮವಾಗಿ ನಾವು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ವೈಜ್ಞಾನಿಕ ಸಲಹೆಗಳನ್ನ ಕಾಫಿ ಮಂಡಳಿ ಕೊಡೋದು, ಅದು ಬಹಳ ಮುಖ್ಯ ಆಗುತ್ತೆ.
ಹಾಂ ಹಾಂ ಹ್ಮ್ ಹ್ಮ್
ಅನೇಕ ಸಂದರ್ಭದಲ್ಲಿ ಮಣ್ಣು ಪರೀಕ್ಷೆಯನ್ನ ಅನೇಕ ರೈತರು ಬೆಳೆಗಾರರು ಮಾಡಲ್ಲ, ಆದರೆ ಇದ್ರದ್ದೊಂದು ಆಂದೋಲನವಾಗಿ ನಾವು ಪರಿವರ್ತನೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಜೊತೆಗೆ ಕ್ಲೋನಲ್ ಗಿಡಗಳನ್ನ ಇವತ್ತು ವಿಯೆಟ್ನಾಮಲ್ಲಿ ಏನು ಅತಿ ಹೆಚ್ಚು ಕಾಫಿ ಬೆಳೀತಿದ್ದಾರೆ ಅಂತ ಹೇಳ್ತಾರೆ, ಅದು ಕ್ಲೋನಲ್ ಗಿಡಗಳ ಮುಖಾಂತರ.
ಹ್ಮ್ ಹ್ಮ್
ಕ್ಲೋನಲ್ ಗಿಡಗಳನ್ನ ನಾವು ಸಾರ್ವಜನಿಕವಾಗಿ ಅದನ್ನ ಎಲ್ಲ ಕಡೆ ಟ್ರೈನಿಂಗ್ಗಳನ್ನ ಏರ್ಪಡಿಸಿ ಸಾಕಷ್ಟು ಗಿಡಗಳನ್ನ ನಾವು ಕೊಡಬೇಕು.
ಹ್ಮ್ ಹ್ಮ್
ಎಫ್ ಪಿ ಒಗಳ ಮುಖಾಂತರ ಕ್ಲೋನಲ್ ಗಿಡಗಳನ್ನ ನರ್ಸರಿಗಳನ್ನ ಮಾಡಿ ಅದನ್ನ ರೈತರಿಗೆ ತಲುಪಿಸುವ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಅದೇ ರೀತಿ ಟಿಶ್ಯೂ ಕಲ್ಚರ್ ಗಿಡಗಳನ್ನ ಮುಂದಿನ ವರ್ಷಗಳಲ್ಲಿ ಬಿಡುಗಡೆಯನ್ನ ಮಾಡ್ತೀವಿ.
ಹ್ಮ್
ಹಾಗೆ ಪ್ರತಿಯೊಬ್ಬರಿಗೂ ಗೊತ್ತು, ಕಾರ್ಮಿಕರ ಸಮಸ್ಯೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು, ಅದು ಕೃಷಿ ಚಟುವಟಿಕೆಗಳಿಗೆ ಕಾರ್ಮಿಕರು ಸಿಗೋದು ಕಡಿಮೆ ಅಂತ.
ಹ್ಮ್ ಹ್ಮ್
ಕಾರಣಗಳು ಅನೇಕ ಇರುತ್ತೆ, ಆದರೆ ಅದಕ್ಕೆ ನಾವು ಸಿದ್ಧತೆಗಳನ್ನು ಮಾಡಿಕೊಳ್ಳೋದು ನಮ್ಮ ಪ್ರಮುಖ ಜವಾಬ್ದಾರಿಯಾಗಿರುತ್ತೆ.
ಹಾಂ ಹಾಂ
ಮುಂದೆ ನಾವು ಹೇಗೆ ಕಾರ್ಮಿಕರ ಅವಲಂಬನೆಯನ್ನು ಕಡಿಮೆ ಮಾಡ್ಬೋದು, ಮೆಕನೈಸೇಷನ್ಗೆ ಹೇಗೆ ಟರ್ನ್ ಮಾಡ್ಬೋದು,
ಅಥವಾ ಇರುವ ಕಾರ್ಮಿಕರನ್ನ ಬಳಕೆ ಮಾಡ್ಕೊಂಡು ಹೇಗೆ ನಿಭಾಯಿಸ್ಬೋದು ಅನ್ನೋದ್ರ ಬಗ್ಗೆ.
ಹೇಗೆ ನಿಭಾಯಿಸ್ಬೋದು ಅಂತ ಅದಕ್ಕಾಗಿ ಒಂದು ಸಮಿತಿಯನ್ನು ಮಾಡಿ, ಅದು ತಮಿಳುನಾಡಲ್ಲಿ ಒಬ್ಬರು ರೇಗೀಸ್ ಗುಸ್ತಾವೆ ಅಂತ ಬಹಳ ಒಳ್ಳೆಯ ತೋಟಗಳನ್ನ ಮಾಡಿದ್ದಾರೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಮೆಕನೈಸೇಷನ್ ಮಾಡಿ ಕೇವಲ ನೂರ ನಲವತ್ತು ಎಕರೆಗೆ ಐದು ಕಾರ್ಮಿಕರೊಂದಿಗೆ ಅವ್ರ ಕೆಲಸವನ್ನ ಮಾಡ್ತಿದ್ದಾರೆ, ಹಣ್ಣು ಕುಯ್ಯೋದು ಬಿಟ್ಟು.
ಹ್ಮ್ ಹಬ್ಬ ಓಹೋ
ಅವರ ಕಾಸ್ಟ್ ಆಫ್ ಕಲ್ಟಿವೇಶನ್ ಅರೇಬಿಕಕ್ಕೆ ಇಪ್ಪತ್ತು ಸಾವಿರ ಬರುತ್ತೆ. ಅಂತ ವ್ಯಕ್ತಿಗಳನ್ನ ಇಟ್ಕೊಂಡು ಸಲಹೆಗಳು ತೆಗೆದುಕೊಂಡು ನಾವು ಬಾಳೆಹೊನ್ನೂರಿನಲ್ಲಿ ಡೆಮೋ ಬ್ಲಾಕ್ಗಳನ್ನು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹತ್ತು ರೈತರ ಹೆಸರಿನಲ್ಲಿ ಡೆಮೋ ಬ್ಲಾಕ್ಗಳನ್ನು ಮಾಡ್ತಾ ಇದ್ದೀವಿ.
ಓಹೋ ಹ್ಮ್
ದೇಶ ದೇಶದ ವಿವಿಧ ರೈತರು ಸಾಧನೆಯನ್ನು ಮಾಡಿದ್ದಾರೆ. ಕೆಲವರು ಕಾಫಿ ವಿತ್ ಮಲ್ಟಿಕ್ರಾಪ್ಸ್ ಮಾಡಿದ್ದಾರೆ, ಅರೆಕ ಮಾಡಿದ್ದಾರೆ, ಪೆಪ್ಪರ್ ಮಾಡಿದ್ದಾರೆ, ಕಾಫಿ ವಿತ್ ಮ್ಯಾಂಗೋಸ್ಟಿನ್ ಮಾಡಿದ್ದಾರೆ, ಕಾಫಿಯನ್ನ ನಾಟಿ ಗಿಡಗಳಲ್ಲಿ ಕೊಯ್ತಿರುವ ವ್ಯಕ್ತಿಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾದ ಅನೇಕ ಸಾಧಕರನ್ನ ಒಂದು ಮಾಡೆಲ್ ಆಗಿ ಮಾಡಿ ಇಟ್ಕೊಂಡು ನಾವು ಬಾಳೆಹೊನ್ನೂರಲ್ಲಿ ಒಂದು ಮಾಡೆಲ್ ಬ್ಲಾಕ್ ಮಾಡ್ತಿದ್ವಿ. ಯಾರೇ ರೈತರು ನಾವು ಮುಂದಿನ ದಿವಸಗಳಲ್ಲಿ ಕಾಫಿಯೊಂದಿಗೆ ಬೇರೆ ಬೆಳೆಯನ್ನೇನಾದ್ರು ಬೆಳಿಬೇಕು ಅಂತ ಆದ್ರೆ ಅವರಿಗೆ ಲೈವ್ ಆಗಿ ಅದು ಡೆಮೋ ಬ್ಲಾಕ್ಗೆ ಹೋಗಿದ್ರೆ ಮಾಹಿತಿಗಳು ಸಿಗುತ್ತೆ.
ಓಹೋ.
ಈ ದೃಷ್ಟಿಯಲ್ಲೂ ಕಾಫಿ ಕೆಲಸ ಆಗ್ತಾ ಇದೆ. ಮತ್ತೆ ಕಾಫಿಗೆ ಪ್ರತ್ಯೇಕವಾದ ಪೋಷಕಾಂಶಗಳ ಅವಶ್ಯಕತೆ ಇದೆ. ಅದ್ರ ಬಗ್ಗೆ ಈಗಾಗಲೇ ನಾವು ಆ ಸಮಾರಂಭದಲ್ಲಿ ಅದನ್ನು ಬಿಡುಗಡೆ ಮಾಡ್ತೀವಿ.
ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡ್ತೀವಿ ಶ್ರೋತೃಗಳೇ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು. ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.